ಪ್ರಣತ ವಿಭವಾಯಾವನಿಮಗಾಃ ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುರುಷಂ ನೋ ಜಯ ಜಯ. ವಾಣಿತೇ ಕರವಾಣ್ಯಂಬ ಚರಣೌ ಶರಣಂ ಮಮ ಮದ್ವಾಕ್ಯ ಸರಣಿರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗಾ. ರಮಾಪತಿಂ ಪೂರ್ಣಗುಣಂ ಮುಕುಂದಂ ವ್ಯಾಸಂಚ ವಿಜ್ಞಾನಸಹಸ್ರಭಾನುಂ ಪೂರ್ಣಪ್ರಬೋಧಂಚ ಸುತತ್ವದೀಪಂ ಕ್ರಮಾದ್ಗುರುಂಶ್ಚ ಪ್ರಣಮಾಮಿ ಮೂರ್ಧಾ. ಶ್ರೀ ಪ್ರಸನ್ನ ರಾಷ್ಟ್ರೀಯ ವೇದವಿಜ್ಞಾನ ಸಂಸ್ಥೆ ಟ್ರಸ್ಟ್, ಪ್ರಸನ್ನ ವೆಂಕಟ ಕಲ್ಚರಲ್ ಮತ್ತು ಚಾರಿಟಬಲ್ ಟ್ರಸ್ಟ್, ಪ್ರಸನ್ನ ವೆಂಕಟ ಸಂಶೋಧನಾ ಪ್ರತಿಷ್ಠಾನ, ಈ ಮೂರು ಸಂಸ್ಥೆಗಳು ಸೇರಿ ಆಯೋಜನೆ ಮಾಡಿರ್ತಕ್ಕಂಥ ವಿಶೇಷವಾದ ಆರಾಧನಾ ಕಾರ್ಯಕ್ರಮ ಇದು. ಸಾಮಾನ್ಯವಾಗಿ ನಮ್ಮಲ್ಲಿ ಆರಾಧನೆ ಪುಣ್ಯತಿಥಿಗಳ ಆಚರಣೆ ಅಂತ ಹೇಳಿದರೆ ಊಟ ಅಷ್ಟೆ, ಭೋಜನ ಏನು ಅಡುಗೆ ಮಾಡಿದ್ರು ಏನೇನಾಯಿತು ಇಷ್ಟಕ್ಕಾದರೆ ಮುಗಿದೋಯ್ತು ಅಷ್ಟೇ. ನಮ್ಮಲ್ಲಿ ವ್ಯತ್ಯ ಆಳವಾಗಿ ನೋಡೋ ವ್ಯತ್ಯಾಸವೂ ಇಲ್ಲ. ಅದಕ್ಕಾಗಿ ಜನಗಳಿಗೆ ಆ ಕಡೆ ಅಭಿರುಚಿ ಬರದಂತೆ ಆಗಿದೆ ಅಂತ ಹೇಳಿದರೂ ತಪ್ಪಲ್ಲ. ನಮ್ಮಲ್ಲಿ ಯಾತಕ್ಕೆ ಪ್ರತಿ ಉತ್ಸವದಲ್ಲೂ ಕೂಡ ಭೋಜನ ವ್ಯವಸ್ಥೆ ಮಾಡ್ತಾರೆ ಅಂದರೆ ಅವರು ಮನೆಯ ಬಗ್ಗೆ ಮರೆತು ನಿಶ್ಚಿಂತೆಯಾಗಿರಲಿ ಅಂತ ಹೇಳಿಬಿಟ್ಟು, ಅವರು ನಿಶ್ಚಿಂತೆಯಾಗಿ ಊಟಕ್ಕೆ ಬಂದುಬಿಟ್ರೆ ಫಜೀತಿ ಆಗತ್ತೆ. ಮಾಡಿದ ಮನಸ್ಸು ಮನೇಲಿ ಏನಾಗಿರುತ್ತೋ ಹಾಗೆ ಹೇಗೆ ಏನು ಯೋಚನೆ ಹೋಗಿ ಅಡುಗೆ ಮಾಡ್ಕೋಬೇಕು, ಆ ಗೊಂದಲದಲ್ಲಿ ಅವ್ರು ಬರ್ಲಿಕ್ಕೂ ಆಗೋದಿಲ್ಲ, ಬಂದರೆ ಏಕಾಗ್ರತೆಯೂ ಇರೋದಿಲ್ಲ. ಆದ್ದರಿಂದ ಬಹುಶಃ ನಮ್ಮ ವೈಷ್ಣವ ಸಂಪ್ರದಾಯದ ಪ್ರತಿಯೊಂದು ಉತ್ಸವದಲ್ಲೂ ಕೂಡ ಭೋಜನ ವ್ಯವಸ್ಥೆ, ತೀರ್ಥ ಪ್ರಸಾದ ಇರುತ್ತದೆ ಅಂತ ಹೇಳೋದಕ್ಕೆ ಒಂದು ಕಾರಣ ಇದೆ. ಅದರ ಜೊತೆಗೆ ಅನ್ನದಾನ ಹೊಟ್ಟೆ ತುಂಬಿಸೋ ವ್ಯವಸ್ಥೆ ಅದು ಒಂದು. ಹೊಟ್ಟೆ ಯಾವಾಗ ತುಂಬಿಸ್ಬೇಕು? ಅದು ಹಸಿವಾದಾಗ ತುಂಬಿಸ್ಬೇಕು. ಹಸಿವಾಗಲಿಕ್ಕೆ ಎಂಥ ಹಸಿವು ಬೇಕು? ನಮಗೆ ಎರಡು ಹಸಿವಿರುತ್ತೆ ಯಾವಾಗ, ಒಂದು ಹೊಟ್ಟೆ ಹಸಿವು, ತಲೆಯ ಹಸಿವು. ಹೊಟ್ಟೆ ಹಸಿವಿಗೆ ನಾವು ಹಸಿವು ಅಂತ ಕರೆದ್ರೆ ಅದಕ್ಕೆ ಜಿಜ್ಞಾಸೆ ಅಂತ ಕರೀತಾರೆ. ತಿಳ್ಕೊ ಅಪೇಕ್ಷೆ ಇದು. ಯಾರು ಆರಾಧನೆ ಹೋದ್ರು, ಇವರು ಯಾರಿವರು, ಏನು ಏನು ಮಾಡಿದ್ದಾರೆ, ಅದರಿಂದ ನಮಗೇನು ಪ್ರಯೋಜನ ಆಯಿತು, ಅವರ ಆರಾಧನೆ ಭಾಗವಹಿಸೋದ್ರಿಂದ ಯಾವ ರೀತಿಯಾದ ಆಧ್ಯಾತ್ಮಿಕವಾದ ಪ್ರಯೋಜನ ಸಿಗುತ್ತೆ, ಇದೆಲ್ಲ ಯೋಚನೆ ಮಾಡಬೇಕು. ಈ ಸಿನಿಮಾ ನಾಟಕ ನೋಡಬೇಕಾದ್ರೆ ಒಂದು ವ್ಯೂ ಇಟ್ಕೊಂಡಿರ್ತಾರೆ, ಆದರೆ ನಮ್ಮ ಆರಾಧನೆ ಉತ್ಸವ ಮೊದಲಾದವುಗಳಿಗೆ ಎಷ್ಟೋ ಸರ್ತಿ ಹೇಳೋರು ಹೇಳ್ತಾರೆ, ಅಕಸ್ಮಾತ್ ಬರಲಿಕ್ಕಾಗದೆ ಅವ್ರು ಊಟ ಹೊತ್ತು ಊಟದ ಹೊತ್ತಿಗೆ ಆದರೂ ಬನ್ನಿ ಅಂತಾರೆ, ಊಟದ ಹೊತ್ತಿಗೆ ಬರೋ ಶುರು ಮಾಡಿಬಿಡ್ತಾರೆ. ಅದು ಸಮಸ್ಯೆ ಆಗಿ ಊಟದ ಹೊತ್ತಿಗೆ ಆದರೂ ಬನ್ನಿ ಅಂತ ಹೇಳಿರ್ತಾರೆ ಪಾಪ, ಆದರೆ ಅದನ್ನು ಬೇರೆ ರೀತಿ ಉಪಯೋಗಿಸ್ಕೊಂಡು ಬಿಡ್ತಾರೆ. ಹೀಗಾಗಿ ನಷ್ಟ ಅವರಿಗೇನೆ ಹೆಚ್ಚಾಗಿ.
ಆಮೇಲೆ ಅನಿಸುತ್ತೆ ಅವ್ರಿಗೆ, ಓ ಎಷ್ಟು ಅವರು ಊಟ ಏನು ಮಾಡಿರ್ತಾರಲ್ಲ ಮೂರು ತಾಸಿಗೆ ಹೋಗಿಬಿಡುತ್ತೆ. ಅವ್ರು ಕೇಳಿದ್ದು ಜೀವನ ಪೂರ್ತಿ ಅವರಿಗೆ ಮಾರ್ಗದರ್ಶಕವಾಗಿ ಉಳ್ಕೊಳ್ಳುತ್ತೆ. ಆ ದೃಷ್ಟಿಯಿಂದ ನಮ್ಮ ನೂರಕ್ಕೆ ತೊಂಬತ್ತೊಂಬತ್ತು ಕಾರ್ಯಕ್ರಮಗಳ ಆಯೋಜನೆ ತೀರಾ ವೈಫಲ್ಯ ಅನುಭವಿಸೋದೇ ಹೆಚ್ಚು. ಜನ ಬರೋದಿಲ್ಲ ಜನ ಬರೋದಿಲ್ಲ ಅಂತ ಹೇಳಿದರೆ ಕೆಲವು ಊಟಕ್ಕೋಸ್ಕರ ಬರೋ ಜನ ಬರೋದೇ ಇಲ್ಲ ಅಷ್ಟೇ. ತಿಳ್ಕೊಳ್ಳೋಕ್ಕೋಸ್ಕರ ಪೂನಾಕ್ಕೆ ಹೋದ ಕಾಲಕ್ಕೆ ಒಂದು ಪ್ರವಚನ ಒಂದು ಏಳು ದಿವಸ ನಡೆದು ಮಂಗಳದ ದಿವಸ ತೀರ್ಥ ಪ್ರವಾಸ ವ್ಯವಸ್ಥೆ ಆಗಬೇಕು ಅಂತ ಮಾತಾಡಿಕೊಂಡ್ರು. ಅಲ್ಲಿ ಒಂದು ಕಡೆ ಬರೋದು ಕಷ್ಟ, ತುಂಬ ಕಡೆಯಿಂದ ಬರಬೇಕು. ಈ ರೀತಿ ಒಂದೇ ಕಡೆಗೆ ನಮ್ಮ ಬ್ರಾಹ್ಮಣರು ವೈಷ್ಣವರು ಸೇರೋದು ಕಷ್ಟ. ಆಗ ಅವರೆಲ್ಲರೂ ಹೇಳಿಬಿಟ್ರು, ನಮ್ಮ ಊಟದ ವ್ಯವಸ್ಥೆ ಬೇಕಾಗಿಲ್ಲ, ಪ್ರವಚನ ಅಷ್ಟೇ ನಮಗೆ ಬೇಕು, ನಮಗೆ ಟೈಮ್ ಭಾರಿ ಮುಖ್ಯ, ಊಟ ಮನೆಯಲ್ಲೇ ಮಾಡ್ಕೊಂಡು ಬರ್ತೇವೆ, ಬರೀ ಪ್ರವಚನ ಆಗಲಿ ಅಂತೇಳಿ. ಅಂದರೆ ಅವ್ರ ಉದ್ದೇಶ ಏನಿತ್ತು ಅರ್ಥ ಆಗುತ್ತೆ ನಮಗೆ. ಊಟಕ್ಕೋಸ್ಕರ ಪ್ರ ಕಾರ್ಯಕ್ರಮ ಅಲ್ಲ, ತಿಳ್ಕೊಳ್ಳೋಕೆ ಎರಡು ಆದರೆ ಭಾರಿ ಸಂತೋಷನೇ. ಮಿಸ್ ಆಗೋದಾದರೆ ಊಟ ಮಿಸ್ ಆಗ್ಬೋದು, ಇದು ಮಿಸ್ ಆಗಬಾರ್ದು. ಊಟ ಪಟ್ಟಾಗ ಊಟನೇ ಮಿಸ್ ಆಗಬಾರ್ದು ಅಂತ ತಿಳ್ಕೊಂಡ್ರೆ ತಪ್ಪಾಗುತ್ತೆ. ಆ ಹಿನ್ನೆಲೆಯಲ್ಲಿ ಕೆಲವೇ ಕೆಲವು ಕಾರ್ಯಕ್ರಮಗಳು ಮಾತ್ರ ಉದ್ದೇಶವನ್ನು ಗಮನದಲ್ಲಿಟ್ಟುಕೊಂಡು ವ್ಯವಸ್ಥಿತವಾಗಿ ಆಯೋಜಿತವಾಗತ್ತೆ. ಅಂಥ ಒಂದು ಅಪರೂಪದ ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾವು ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಅದರಿಂದ ಏನಾಗುತ್ತೆ ಗೊತ್ತಾ, ಸರಿಯಾಗಿ ಜನ ಭಾಗವಹಿಸ್ತಾ ಹೋದರೆ ಹೇಳೋರಿಗೂ ಉತ್ಸಾಹ ಬರೋದಿಲ್ಲ, ಅವರು ತಯಾರಿ ಮಾಡ್ಕೊಂಡು ಬರೋದೇ ಇಲ್ಲ. ಅವ್ರು ಹೇಳಿದ್ದು ಅವ್ರು ಹೇಳೋದು, ಕೇಳಿದ್ದು ಇವ್ರು ಕೇಳೋದು, ಇಬ್ಬರಿಗೆ ಸಂಪರ್ಕನೇ ಇರೋದಿಲ್ಲ. ಆ ವಿಷಯ ಯಾತು ಕೊಟ್ಟಿರ್ತಾರೆ ಗೊತ್ತಾ, ಅದಕ್ಕೆ ಇವರು ಮಧ್ಯ ಮಾನಸಿಕ ಸಿದ್ಧತೆ ಮಾಡ್ಕೊಂಡು ಬಂದಿರಬೇಕು. ಓ, ಈ ವಿಷಯ ಹೇಳ್ತಾರೆ, ತಾವು ಅದರ ಬಗ್ಗೆ ಗಮನಿಸ್ಕೊಂಡು ಬರಬೇಕು. ಮತ್ತು ಅವರು ಹೇಳೋರು ಕೂಡ ಇದು ದೊಡ್ಡ ಸದವಕಾಶ. ಒಂದು ತಮ್ಮ ಜ್ಞಾನವೃದ್ಧಿ, ಮುಖ್ಯವಾಗಿ ತಮ್ಮ ಜ್ಞಾನವೃದ್ಧಿ ಆಗುತ್ತೆ. ನೆನಪಿಟ್ಟುಕೊಳ್ಳಿ, ಎಷ್ಟೇ ದೊಡ್ಡ ವಿದ್ವಾಂಸರಾಗಿದ್ದರೂ ಕೂಡ ಮತ್ತೊಬ್ಬರು ಪ್ರವಚನ ಕೇಳಿದಾಗ ಏನೋ ಒಂದು ರೀತಿಯಾದ ಒಂದು ಮಹತ್ವ ಹೊಸ ಸಿಗುತ್ತೆ, ಅವ್ರಿಗೆ ಗೊತ್ತಿಲ್ಲದೆ ಸಿಕ್ಕಿಬಿಡುತ್ತೆ.
ಹೊಳಿಲಾರ್ದು ಹೊಳಿತದೆ, ಹೊಳಿಲಾರ್ದು ಹೊಳಿತದೆ.
ಆ ಹೊಳಿಲಾರ್ದು ಹೊಡಿತದೆ. ಅವ್ರು ಏನೇ ಹೇಳ್ಕೊಂಡು ಹೋಗಲಿ, ಇವ್ರು ಹೊಡೆಯುತ್ತದೆ, ಬಹಳ ಮುಖ್ಯ. ಆದಷ್ಟು ಜ್ಞಾನವೃದ್ಧಿ ಅಂದರೆ ಅದೇನೆ. ಆ ಜ್ಞಾನವೃದ್ಧಿಗೆ ನಾವು ಸದ್ ಆಚಾರ್ಯ ಒಂದು ಮಾತು ಹೇಳ್ತಾರೆ, ಶ್ರವಣಾದಿ ವಿನಾ ನೈವ ಕ್ಷಣಂ ತಿಷ್ಠೇತಪಿ ಕ್ವಚಿತ್. ಇಲ್ಲ ಶ್ರವಣ, ಇಲ್ಲ ಮನನ, ಇಲ್ಲ ಹೇಳೋದು, ಏನಾದರೂ ಮಾಡಿಕೊಂಡು ಯಾವಾಗಲೂ ನಾವು ಜ್ಞಾನ ಕೇಂದ್ರಿತವಾಗಿ ಬದುಕಬೇಕೆ ಹೊರತು ಬೇರೆ ರೀತಿಯಲ್ಲಿ ಬದುಕಿದರೆ ಅದು ಮನುಷ್ಯ ಜನ್ಮಕ್ಕೆ ಸಾರ್ಥಕ್ಯ ಕೊಡೋದಿಲ್ಲ. ಮನುಷ್ಯ, ಮನು, ಮಾನವ. ಯಾಕೆ ಕರೀತಾರೆ ಮಾನವ ಅಂದರೆ ಎರಡು ಕಾಲು ಎರಡು ಕೈ ಅದಲ್ಲ, ಮನು ಅವಬೋಧನೆ ಅಂತ ಧಾತು ಅದಕ್ಕೆ. ಮನು ಅವಬೋಧನೆ, ತಿಳುವಳಿಕೆ ಅಂತ ಅರ್ಥ. ಮಾನವ ಜನ್ಮ ದೊಡ್ಡದು ಅಂದರೆ ಜ್ಞಾನ ಸಂಪಾದಿಸಲಿಕ್ಕಿರೋ ಅವಕಾಶ ಇರೋ ಜನ್ಮ ಭಾರಿ ದೊಡ್ಡದು ಅಂತ ಅರ್ಥ. ಬೇರೆ ಯಾವ ಪ್ರಾಣಿಗಳಿಗೂ ಕೂಡ ಹನ್ನೊಂದು ಇಂದ್ರಿಯಗಳಿಲ್ಲ.
ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯ, ಒಂದು ಮನಸ್ಸು, ಫುಲ್ ಕ್ರಿಕೆಟ್ ಟೀಮ್ ಆ ಥರ ಇದೆ. ಒಬ್ಬ ಕ್ಯಾಪ್ಟನ್ನು, ಐದು ಬ್ಯಾಟ್ಸ್ಮನ್ನು, ಬೌಲರ್ ಬೌಲರ್ ಇದ್ದಾಗೆ ಕರೆಕ್ಟ್ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. ಪರ್ ಪರ್ಫೆಕ್ಷನ್ ಅದು. ಇನ್ಫ್ಯಾಕ್ಟ್ ಆಟ ಹುಟ್ಟಿದ್ದೇ ಹಿನ್ನೆಲೆ ಒಳಗೆ. ನಾವು ಆ ಆ ಹಿನ್ನೆಲೆ ಬರ್ತಾ ಆಟ ಕಟ್ತಾ ಕೂತ್ಕೊಂಡು ಕೆಟ್ಟೋಗ್ಬಿಡುತ್ತೆ ಅಷ್ಟೇ. ಅದನ್ನು ಮಕ್ಕಳಿಗೆ ತಿಳಿಸ್ಬೇಕಾದ್ರೆ ತತ್ವ ಅರ್ಥ ಆಗೋದಿಲ್ಲ ಅವರಿಗೆ. ಆಟದ ಮೂಲಕ ಹೇಳಿದಾಗ ಅದು ಮನಸ್ಸಿಗೆ ಹೋಗುತ್ತೆ, ಮುಂದೆ ಒಳ್ಳೆ ಜ್ಞಾನಿಗಳಾಗ್ತಾರೆ. ಇಂಥ ಒಂದು ಪರ್ಫೆಕ್ಟ್ ಬಾಡಿ ಇದು. ನೋಡ್ಲಿಕ್ಕಿರೋ ವಿಷಯಗಳು ಐದೇ, ತಿಳ್ಕೊ ಜ್ಞಾನ ಬರೋದು, ಅದಕ್ಕೆ ಐದು ಜ್ಞಾನೇಂದ್ರಿಯಗಳು. ಮಾಡ್ಲಿಕ್ಕೆ ಬರೋ ಕ್ರಿಯೆ ಐದೇ, ಅದಕ್ಕೆ ಐದು ಕರ್ಮೇಂದ್ರಿಯಗಳು. ಅದು ಕ್ಯಾಪ್ಟನ್ ಆಗಿ ಜ್ಞಾನ ಕಾರ್ಯದ ಹಿಂದೆನೂ ಮನಸ್ಸಿರಬೇಕು, ಈ ಒಂದು ಬೇರೆ ಕ್ರಿಯೆಗಳ ಹಿಂದೆನೂ ಮನಸ್ಸಿರಬೇಕು. ಅದಕ್ಕೆ ಅದು ಕ್ಯಾಪ್ಟನ್ ಕಾರ್ಯನಿರ್ವಹಿಸ ಮಾಡ್ತಾ ಹೋಗುತ್ತೆ. ಆ ರೀತಿ ಮಾಡಿದಾಗ ನಮ್ಮ ಜನ್ಮ ಎಷ್ಟು ಸಾರ್ಥಕ ಅಂತ ಗೊತ್ತಾಗುತ್ತೆ. ಇವತ್ತು ನಾವು ಅದನ್ನು ಉಪಯೋಗಿಸ್ತೇನೆ ಇಲ್ಲ. ನಿಮಗಿನ್ನೂ ಆಶ್ಚರ್ಯ, ವೈಜ್ಞಾನಿಕವಾಗಿ ಹೇಳ್ತಾರೆ, ಭಾರಿ ದೊಡ್ಡ ತುಂಬ ಶ್ರಮಪಟ್ಟು ಕೆಲಸ ಮಾಡೋರು ಕೂಡ ದೇವ್ರು ಕೊಟ್ಟಿರೋ ನಮ್ಮ ಬುದ್ಧಿಶಕ್ತಿ ಏನಿದೆಯಲ್ಲ ಅದರಲ್ಲಿ ಟೆನ್ ಪರ್ಸೆಂಟ್ ಅಲ್ಲ ಫೋರ್ ಪರ್ಸೆಂಟ್ ಉಪಯೋಗಿಸಲ್ವಂತ. ಅರ್ಥ ಆಯ್ತಾ ನಿಮಗೆ? ಫೋರ್ ಪರ್ಸೆಂಟ್ ದೊಡ್ಡ ಇಂಪೋರ್ಟೆಡ್ ಕ್ಯಾಲ್ಕುಲೇಟರ್ ಇಟ್ಕೊಂಡು ಕಂಪ್ಯೂಟರ್ ಇಟ್ಕೊಂಡ್ಬಿಟ್ಟು ಹಾಲು ಮೊಸರು ಲೆಕ್ಕ ಹಾಕಿದ್ರೆ ಆಗ ಹಾಕಿ ಬಾಯಿ ಲೆಕ್ಕನೇ ಹಾಕ್ಬೋದು. ಇದಕ್ಕೆಲ್ಲ ಅದು ಬೇಕಾ? ಇದಕ್ಕೆ ಮನುಷ್ಯ ಜನ್ಮ ಬೇಕಾ? ಯೋಚನೆ ಮಾಡಿ. ಮನುಷ್ಯ ಜನ್ಮ ಭಾರಿ ದೊಡ್ಡದು. ಅದನ್ನು ಮತ್ತೆ ಮತ್ತೆ ಎಚ್ಚರಿಸಿದ್ದು ಕನ್ನಡದಲ್ಲಿ ಹರಿದಾಸರು, ಮೂಲ ವ್ಯಾಸ ಸಾಹಿತ್ಯ. ಇದನ್ನೆಲ್ಲ ನಾವು ಯೋಚನೆ ಮಾಡಿದರೆ ಯಾಕೆ ಇಷ್ಟೆಲ್ಲ ಮಾಡಬೇಕು ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಇವೆಲ್ಲ ಎಲ್ಲ ತಯಾರು ಮಾಡ್ತಾ ಕೂತು ಯಾಕೆ ಮಾಡೋಣ, ನಾಳೆ ಊಟ ಆಗ್ಬೇಕಾದ್ರೆ ಬೇಕಿದೆಲ್ಲ ಕೂಡ ಇಲ್ಲಿ ಮಾಡೋಕ್ಕಾಗೋದಿಲ್ಲ. ಈ ಸಂಶೋಧನೆ ಮಾಡದೆ ಹೋದರೆ ಮುಂದಿನ ಜನಾಂಗಕ್ಕೆ ಸಂಸ್ಕೃತಿ ಸಿಗೋದಿಲ್ಲ. ಆ ಸಿಗಬೇಕಾದ್ರೆ ವ್ಯವಸ್ಥೆ ಆಗಬೇಕು. ವ್ಯವಸ್ಥೆ ಮೂಡೋದೇ ಸಂಶೋಧನೆಯಿಂದ. ಸಂಶೋಧನೆ ವಿಮರ್ಶೆಗಳಿಂದಾಗಿ ಒಳ್ಳೆ ನೀವು ಅಕ್ಕಿ ತಿನ್ನಕ್ಕಾಗತ್ತಾ, ಬೇಳೆ ತಿನ್ನಕ್ಕಾಗತ್ತಾ? ಅದು ಅನ್ನ ಸಾರಿನ ರೂಪದಲ್ಲಿ ಕೂಡ ತಿನ್ನಕ್ಕೆ ಬರುತ್ತೆ. ಅದು ಅಡಿಗೆಯವರ ಕೆಲಸ ಹೇಗೋ ಸಂಶೋಧಕ ಕೆಲಸ ಆಗಿರಬೇಕು. ಮತ್ತು ಯಾವುದೋ ಅದರಲ್ಲಿ ಕಲಬೆರಕೆ ಸೇರಿಬಿಟ್ರೆ ಊಟ ಮಾಡಿದ್ರೆ ಆರೋಗ್ಯ ಕೆಟ್ಟೋಗುತ್ತೆ. ಸಂಶೋಧನೆ ವಸ್ತುನಿಷ್ಠವಾಗಿರಬೇಕು, ಶುದ್ಧವಾಗಿರಬೇಕು. ನಮ್ಮ ಸಂಶೋಧನೆ ಕಡಿಮೆ, ಶುದ್ಧ ಸಂಶೋಧನೆ ಇನ್ನೂ ಕಡಿಮೆ, ಆ ಥರ ಆಗ್ತಾದೆ ಬರ್ತಾ ಬರ್ತಾ ಬರ್ತಾ. ಇನ್ನೊಂದು ಹೇಳೋದಾದರೆ ನಮ್ಮ ಸಿದ್ಧಾಂತ ಎಷ್ಟು ಪರ್ಫೆಕ್ಟ್ ಅಂದರೆ ಇದರಷ್ಟು ಪರ್ಫೆಕ್ಷನ್ ಊಹೆ ಮಾಡಲಿಕ್ಕೂ ಬರೋದಿಲ್ಲ. ಆಚಾರ್ಯ ಪರ್ಫೆಕ್ಷನ್ ಮತ್ತೊಂದು ಹೆಸರು, ಪೂರ್ಣ ಪ್ರಜ್ಞರು. ನಮ್ಮ ಸಿದ್ಧಾಂತ ಹೇಳಕ್ಕೆ ಬರೋ ಹಾಗೆ ಯಾರ ಮುಂದೆ ಬೇಕಾದ್ರೂ ಹೇಳ್ಬೋದಾದ ಒಂದು ಸಿದ್ಧಾಂತ ಅಂದರೆ ಮಧ್ವ ಸಿದ್ಧಾಂತ. ಚಿಕ್ಕ ಮಕ್ಕಳು ಕೂಡಿಸ್ಕೊಂಡ್ರು ಹೇಳ್ಬೋದು, ಬರೀ ಮಹಿಳೆಯರಾರು ಸರಿ, ವಿದ್ವಾಂಸಾರೇ, ಪಾಪ ಯಾರೇ ಸಿಗಲಿ, ಸ್ವರಾಧ್ಯಾನರ ಅಂತ ಯಾರು ಸಿಕ್ಕರೂ ಕೂಡ ಮಧ್ವ ಸಿದ್ಧಾಂತನ ಮನಸ್ಸಿಗೆ ಅಷ್ಟು ಹಿಡಿಸಾಗಿ ಹೇಳ್ಬೋದು ನಾವು. ಆದರೆ ಇವತ್ತೇನಾಗಿದೆ ಗೊತ್ತಾ, ಯಾವ ಸೈದ್ಧಾಂತಿಕ ನೆಲೆಗಟ್ಟು ಇಲ್ಲದೆ ಇರತಕ್ಕಂಥವ್ರು ತುಂಬ ಪ್ರಸಾರ ಮಾಡ್ತಾ ಇದ್ದಾರೆ. ಅದನ್ನು ನಾವು ಏನೂ ಪ್ರಸಾರ ಮಾಡದೆ ಹೋಗ್ಬಿಟ್ಟಿದ್ವಿ. ಇದು ಅನ್ಯಾಯ. ಅಂದರೆ ಭಕ್ಷ್ಯಭೋಜ್ಯ ಬಡಿಸ್ತಾನೆ, ಉಪ್ಪೇಕ ಉಪ್ಪೇಕ ಅಂತ ಕೇಳಿದಾಗ ಉಪ್ಪು ಚಟ್ನಿ ಅಷ್ಟೇ. ಭಕ್ಷ್ಯಭೋಜ್ಯ ಹಾಗೆ ರಾಶಿ ರಾಶಿ ಉಳ್ಕೊಬಿಟ್ಟಿದೆ ಹಾಗೆಲ್ಲ. ಮಧುಶಾಸ್ತ್ರ ಯಾತಕ್ಕೆ ಮಧು ಅಂದರೆ ಸಿಹಿ ಅಂತಾನೆ ಅರ್ಥ. ಮಧ್ವ ಸಿದ್ಧಾಂತ. ಈ ಡಯಾಬಿಟಿಸ್ ಸಿಹಿ ಅಲ್ಲ, ಶುಗರ್ ಸಿಹಿ ಅಲ್ಲ, ಅದು ಮಧುರ.
ಅಂಥ ಅಮೂಲ್ಯವಾದ ಶಾಸ್ತ್ರವನ್ನು ಅವರಿವರಿಗೆಲ್ಲ ನಮ್ಮ ಮಕ್ಕಳಿಗೆ ಹೇಳದೆ ಬಿಟ್ಬಿಟ್ಟಿದ್ದೇವೆ, ನಮ್ಮ ಮಕ್ಕಳಿಗೆ ನಮ್ಮ ಜನಕ್ಕೆ ಹೇಳದೆ ಬಿಟ್ಟಿದ್ದೇವೆ. ಈ ಕೊರತೆಯನ್ನು ತುಂಬಿಸಿದ್ದು ಮೊದಲು ಆಚಾರ್ಯರ ಬಾಲಸಂಘಮಪಿ ಬೋಧಯ ದೃಶ್ಯಂ. ಚಿಕ್ಕ ಮಕ್ಕಳಿಗೂ ವೇದಾಂತ ಬೇಕು. ಯಾಕೆ ಗೊತ್ತಾ? ಚಿಕ್ಕ ಮಕ್ಕಳಿಗೂ ಆಹಾರ ಬೇಕಲ್ಲ, ಅದಕ್ಕೆ ಮೈಸೂರು ಪಾಕ ತಿನ್ನಕ್ಕೆ ಬರದೇ ಇರಬಹುದು, ಅದಕ್ಕೆ ಹಾಲಾರು ಕುಡಿಸ್ಬೇಕಲ್ಲ. ತುಂಬ ಬಡವ ಇರಬಹುದು, ಅವನಿಗೆ ಭಕ್ಷ್ಯಭೋಜ್ಯ ಇಲ್ಲದೆ ಇರಬಹುದು, ಗಂಜಿ ಆದರೂ ಕೊಡಬೇಕಲ್ಲ. ಆ ಯೋಚನೆ ಮಾಡಲಿ. ಸಮಾಜದ ಕನಿಷ್ಠ ವ್ಯಕ್ತಿಗೂ ಕೂಡ ಜ್ಞಾನ ತಲುಪಬೇಕು. ಇದು ಮನುಷ್ಯ ಜನ್ಮಕ್ಕೆ ಅರ್ಥನೇ ಇರೋದಿಲ್ಲ. ದುರ್ಲಭೋ ಮಾನುಷೋ ದೇಹ ದೇಹಿನಾಂ ಕ್ಷಣಭಂಗುರಃ ತತ್ರಾಪಿ ದುರ್ಲಭಂ ಮನ್ಯೆ ವೈಕುಂಠ ಪ್ರಿಯ ದರ್ಶನಂ. ಇದನ್ನು ಅರ್ಥ ಮಾಡಿಕೊಂಡ್ರೆ ಇಂಥ ಕಾರ್ಯಕ್ರಮಗಳು ಯಾತಕ್ಕೆ ಆಯೋಜಿತವಾಗತ್ತೆ ಅಂತ ನಮಗೆ ತಿಳಿಯುತ್ತೆ. ಕ್ಷಣ ಕೂಡ ವ್ಯರ್ಥ ಮಾಡಬಾರ್ದು. ಅದಕ್ಕೆ ದೃಷ್ಟಾಂತ ಪರೀಕ್ಷಾ ಅಲ್ಲಿ ತಿಳ್ಕೊಂಡ್ರೆ ಸಾಕು. ಅಲ್ಲಿ ಮೂರು ತಾಸು ಕೊಟ್ಟಿರ್ತಾರೆ, ಅರ್ಥ ಏನಿದ್ರೆ ಮೂರು ತಾಸು ಕೊಟ್ಟರೆ ಅಷ್ಟು ಬರೆಯೋಷ್ಟು ಕೆಲಸ ಇದೆ ಅಂತ ಅರ್ಥ. ಅದಕ್ಕೆ ಐವತ್ತು ಪರ್ಸೆಂಟ್ ಪೇಪರ್ ಮೂರು ತಾಸು ಕೊಡೋದಿಲ್ಲ, ಬರೀ ಒಂದೂವರೆ ಗಂಟೆ ಕೊಟ್ಬಿಡ್ತಾರೆ. ಇವತ್ತು ನಮಗೆ ಇಷ್ಟು ವರ್ಷ ಕೊಟ್ಟಿದ್ದೆ ಯಾತಕ್ಕೆ? ಅಷ್ಟು ಕೆಲಸ ಇದೆ, ನೂರು ವರ್ಷ ಮಾಡೋಷ್ಟು ಕೆಲಸ ಇದೆ. ನಮಗೆ ಇವತ್ತು ಕೆಲಸನೇ ಇಲ್ಲ ಅಂತ ತಗೊಂಡ್ಬಿಟ್ಟು ನಾವು ಫ್ರೀಯಾಗಿದ್ದೀವಿ ಅಂತ ಹೇಳ್ತೀವಿ. ಹ್ಯಾಗೆ ಫ್ರೀಯಾಗಿರೋದು ಅವನೀಗ? ಹಾಗಿದ್ದರೆ ಯಾವುದಾದ್ರು ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ ಹೋಗ್ಬಿಡ್ತಾರೆ ಅಷ್ಟೆ. ಅಷ್ಟು ಫ್ರೀಯಾಗಿದ್ಮೇಲೆ ಇಲ್ಲಿ ಹಾಕಿರ್ತೀರಿ, ಬನ್ನಿ ನಮ್ಮ ಹತ್ರ ಬಂದರೆ ಸಾಕು ಅಂತ ಹೇಳ್ತಾರೆ. ಬಿಡುವಿರಬೇಕು. ವಾದಿರಾಜ ಸ್ವಾಮಿ ಬಗ್ಗೆ ಕೇಳ್ತೀರಲ್ಲ, ಸ್ವಾಮಿ ಬರಬೇಕು ಅಪ್ಪಣೆಯಾಗಿದೆ ಅಂತ ಹೇಳಿದರೆ, ಬಂದು ಕರಿಯ ಪುರಂದರ ನಾಳುಗಳು ಹಿಂದಟ್ಟಿದ ಕರ್ಮಂದಿಗಳ ಅರಸೇ ವಾದಿರಾಜ ಗುರು ವಾದಿರಾಜ. ನನ್ನ ಕೆಲಸ ಇದೆ ಬರೋದಿಲ್ಲ ಅಂತ ಹೇಳಿ ವಾದಿರಾಜ ಉಳ್ಕೊಂಡ್ಬಿಟ್ಟು ತ್ರಿವಿಕ್ರಮ ರಥೋತ್ಸವ ಯಮವರಣೆ ತ್ರಿವಿಕ್ರಮ ರಥೋತ್ಸವ ಸಮಯವಿದೆಂದರಿತು ಉತ್ಕ್ರಮಣವ ತೊರೆದೆ, ನಾನು ಆಮೇಲೆ ಬರ್ತೀನಿ ಅಂತೇಳಿ ನಿಲ್ಲಿಸ್ಕೊಂಡಿದ್ರು ವಿಮಾನ. ಎಷ್ಟು ಕಾರುಣ್ಯ ಇದೆ ಅವರಿಗೆ. ದೊಡ್ಡವರಿಗೆ ಕಾರುಣ್ಯ ಬೇಕು, ನಮಗೆ ಕರ್ತವ್ಯ ಪ್ರಜ್ಞೆ ಬೇಕು. ಅದನ್ನೆಲ್ಲ ಮೂಡಿಸ್ಬೇಕಾದ್ರೆ ಅದು ಕೂಡ ಬಹಳ ವ್ಯವಸ್ಥಿತವಾಗಿ ಆಗಬೇಕಾದ್ರೆ ಭಾರಿ ಪರಿಶ್ರಮ ಪಡಬೇಕು. ನೋಡೋದಕ್ಕೆ ಐದಾರು ಗಂಟೆಗಳ ಕಾರ್ಯಕ್ರಮ ಅನಿಸ್ಬೋದು. ಹಿಂದೆ ಎಷ್ಟು ನಾವು ಊಟ ಮಾಡೋದು ಅರ್ಧ ಗಂಟೆ, ಅಡುಗೆ ಎಷ್ಟೊತ್ತು ಮಾಡಿರ್ತಾರೆ ಅವರು. ಎಷ್ಟೋ ಸರಿ ದೊಡ್ಡ ದೊಡ್ಡ ಸಮಾರಂಭದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆ ಶುರು ಮಾಡಿ ಹನ್ನೆರಡು ಗಂಟೆ ಒಂದು ಗಂಟೆಗಳು ಅಡುಗೆ ಮಾಡಿರ್ತಾರೆ ಪಾಪ. ಅರ್ಧ ಗಂಟೆ ಊಟ ಮುಗಿದೋಗ್ಬಿಡುತ್ತೆ. ಕೇಳೋರ ಕೆಲಸ ಭಾರಿ ಸುಲಭ, ಅದನ್ನು ಉಪಯೋಗ ಮಾಡಿಕೊಳ್ಳೋ ಎಚ್ಚರಿಕೆ ನಮಗೆ ಬೇಕು. ಅದಕ್ಕೆ ತಕ್ಕಂತೆ ಆಯೋಜನೆ ಮಾಡೋ ಒಂದು ವ್ಯವಸ್ಥೆನೂ ಬರಬೇಕು. ಇವತ್ತು ಈ ಈ ಕಾರ್ಯಕ್ರಮ ನೋಡಿದರೆ ಏನು ವಿಶೇಷ ಅನಿಸುತ್ತೆ.